ಯೂಶಲಿ ಏರ್ ಫಾಲ್ ಅನ್ನೋದು ಸ್ಟ್ರೆಸ್ ಇಂದ ಆಗುತ್ತೆ ಆ್ಯಂಡ್ ಇದ್ದೆ ಸರಿಯಾಗಿ ಮಾಡಿಲ್ಲ ಆಗುತ್ತೆ ಆ್ಯಂಡ್ ನೀವು ಅದು ಇದು ತಿಂದಾಗ ಜಂಕ್ ಫುಡ್ಗಳು ತಿನ್ನೋದ್ರಿಂದ ಆಗುತ್ತೆ ಹೆಚ್ಚಾಗಿ ಸ್ಟ್ರೆಸ್ಗೆ ಆಗೋದು ಆ್ಯಂಡ್ ನಾವು ಏನು ತಿಂತೀವಲ್ಲ ವಿಟಮಿನ್ ಕ್ಯಾಲ್ಶಿಯಂಗಳೆಲ್ಲ ಕಡಿಮೆ ಆದಾಗಲೂ ಕೂಡ ಏರ್ ಫಾಲ್ ಆಗುತ್ತೆ ಸೊ ಇದನ್ನೆಲ್ಲ ತಡೆಗಟ್ಟೋದು ಹೇಗೆ ಇದಕ್ಕೆಲ್ಲ ಓಮ್ ರೆಮಿಡಿ ಏನು ಅಂತ ತೋರಿಸ್ತೀನಿ ಬನ್ನಿ ಏರ್ ಫಾಲ್ ಓಮ್ ರೆಮಿಡಿಗೆ ಬೇಕಾಗಿರುವ ಸಾಮಗ್ರಿಗಳು ಈರುಳ್ಳಿ ಒಂದು ಕಪ್ ಮೊಸರು ಏರ್ ಫಾಲಿಗೆ ಓಮ್ ರೆಮಿಡಿ ಅಂತ ಹೇಳಿದೆ ಈ ಓಮ್ ರೆಮಿಡಿಗೆ ನಾನು ಬಳಸ್ತಾ ಇರುವಂಥ ಮೊದಲನೇ ಇಂಗ್ರೀಡಿಯೆಂಟ್ ಈರುಳ್ಳಿ ಈರುಳ್ಳಿಯಲ್ಲಿ ತುಂಬಾ ಒಳ್ಳೆಯ ಸತ್ವಗಳಿದವೆ ಆಂಟಿ ಫಂಗಲ್ ಪ್ರಾಪರ್ಟೀಸ್ ಇರ್ಬೋದು ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರ್ಬೋದು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರ್ಬೋದು ಪ್ರತಿಯೊಂದು ಇದರಲ್ಲಿದೆ ನಮ್ಮ ಸ್ಕ್ಯಾಲ್ಪಿಗೆ ಅಥವಾ ನಮ್ಮ ಕೂದಲಿಗೆ ಯಾವುದೇ ರೀತಿಯ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು ಡ್ಯಾಂಡ್ರಫ್ ಆಗಿರ್ಬೋದು ಮತ್ತೆ ಬ್ರೇಕೇಜ್ ಆಗಿರ್ಬೋದು ವಾಟ್ ಎವರ್ ಇಟ್ ಮೇ ಬಿ ಲೈಕ್ ಯಾವುದೇ ರೀತಿಯ ಕೂದಲಿನ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅದನ್ನು ಹೋಗ್ಲಾಡ್ಸೋದಕ್ಕೆ ಈರುಳ್ಳಿ ತುಂಬಾ ಸಹಾಯಕಾರಿ ಆಗಿದೆ ನೀವು ನೋಡ್ಬೋದು ಮಾರ್ಕೆಟ್ಗಳಲ್ಲಿ ಒಂದೊಂದು ಕೂದಲಿನ ಸಮಸ್ಯೆಗೆ ಒಂದೊಂದು ಪ್ರಾಡಕ್ಟ್ ಸಿಗುತ್ತೆ ಡ್ರೈ ಏರಿಗೆ ಒಂದು ಸಿಲ್ಕಿ ಏರಿಗೆ ಒಂದು ಆಮೇಲೆ ಬ್ರೇಕೇಜ್ಗೆ ಒಂದು ಡ್ಯಾಂಡ್ ರಫಿಗೆ ಒಂದು ಒಂದೊಂದು ರೀತಿಯ ಶ್ಯಾಂಪುಗಳು ಕಂಡೀಷ್ನರ್ಗಳು ವಾಶ್ಗಳೆಲ್ಲ ಸಿಗ್ತಾ ಹೋಗುತ್ತೆ ಬಟ್ ಅದನ್ನು ನಾವು ಅಲ್ಲೂ ಕೂಡ ಆನಿಯನನ್ನು ಯೂಸ್ ಮಾಡಿರ್ತಾರೆ ಆನಿಯನ್ ಶ್ಯಾಂಪು ಅಂತ ಹೇಳ್ತಾರೆ ಆ ರೀತಿ ಆನಿಯನನ್ನು ಯೂಸ್ ಮಾಡಿರ್ತಾರೆ ಆ ಥರ ಆಗಿ ಕೆಮಿಕಲ್ ಯುಕ್ತ ಪ್ರಾಡಕ್ಟ್ ಅನ್ನ ಯೂಸ್ ಮಾಡೋದಕ್ಕೆ ಬದಲು ನಾವು ಕಾಮನ್ ಆಗಿ ನ್ಯಾಚುರಲ್ ಆಗಿ ಮನೆಯಲ್ಲೇ ಆನಿಯನ್ ಅನ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಸ್ಕ್ಯಾಲ್ಪ್ ಡಿಸೀಸ್ ಆಗಿರ್ಬೋದು ಸ್ಕ್ಯಾಪ್ ಇನ್ಫೆಕ್ಷನ್ ಆಗಿರ್ಬೋದು ಕೂದಲಿನ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ಈರುಳ್ಳಿ ರಾಮಬಾಣ ಅಂತ ಹೇಳ್ಬೋದು ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಫೈನಲ್ ಆಗಿ ಬಳಸ್ತಾ ಇರೋದು ಮೊಸರು ಮೊಸರು ನ್ಯಾಚುರಲ್ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ ಮೊಸರಿಗಿಂತ ಒಳ್ಳೆಯ ಕಂಡೀಷ್ನರ್ ನಿಮ್ಗೆಲ್ಲೂ ಸಿಗೋದಿಲ್ಲ ನಾನು ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ ನೀವು ಮಾರ್ಕೆಟಲ್ಲಿ ಸಿಗುವಂಥ ಗಿಂತ ನೀವು ಮನೆಯಲ್ಲೇ ಸಿಗುವಂತ ಮೊಸರನ್ನ ಯೂಸ್ ಮಾಡಿ ನೀವು ಕೂದಲು ಕಂಡೀಶ್ನರ್ ಅಂದ್ರೆ ನೀವು ಸ್ನಾನ ಮಾಡಾದ್ಮೇಲೆ ಶಾಂಪು ಮಾಡ್ ಮೊಸರನ್ನ ತಗೊಂಡು ಫುಲ್ ಅಪ್ಲೈ ಮಾಡಿ ಒಂದು ನಿಮಿಷ ಬಿಟ್ಟು ವಾಶ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬಾ ಸ್ಮೂತ್ ಆಗಿ ಶೈನಿ ಆಗಿ ಸಿಲ್ಕಿ ಆಗಿ ಕಾಣುತ್ತೆ ಬೆಸ್ಟ್ ಕಂಡೀಷ್ನರ್ ಅಂತ ಹೇಳ್ಬೋದು ಏರ್ ಫಾಲ್ ಪ್ರಾಬ್ಲಮ್ ನಿಮ್ಗೆ ಕಂಪ್ಲೀಟ್ ಆಗಿ ಪರ್ಮನೆಂಟ್ ಆಗಿ ಸಾಲ್ವ್ ಆಗೋದಿಕ್ಕೆ ಒಂದು ಕಪ್ ಈರುಳ್ಳಿ ಸಾಕು ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ ಬರೀ ಎರಡು ಈರುಳ್ಳಿ ಮತ್ತೆ ಮೊಸರು ಆ್ಯಂಡ್ ಸಿಂಪಲ್ ಸ್ಟೆಪ್ ಕೂಡ ಒಂದು ಕಪ್ ಈರುಳ್ಳಿಯನ್ನ ನಾವು ಜಾರ್ಗ್ ಯಾವುದೇ ನೀರು ಹಾಕೋ ಅವಶ್ಯಕತೆ ಇಲ್ಲ ಬಿಕಾಸ್ ಆ ನೀರ ಈರುಳ್ಳಿಯಲ್ಲಿ ನೀರಿನ ಅಂಶ ಹೆಚ್ಚಾಗೆ ಇರುತ್ತೆ ಯಾವ ನೀರು ಹಾಕೋ ಅವಶ್ಯಕತೆ ಇಲ್ಲ ಇದನ್ನು ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ ಈಗ ಕಂಪ್ಲೀಟ್ ಆಗಿ ಗ್ರೈಂಡ್ ಆಗಿದೆ ಇದನ್ನ ನಾವು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಯಾವುದೇ ನೀರಿನ ಅವಶ್ಯಕತೆ ಇಲ್ಲ ಬಿಕಾಸ್ ಈರುಳ್ಳಿಯಲ್ಲೇ ತುಂಬಾ ನೀರಿನ ಅಂಶ ಇರೋದ್ರಿಂದ ಯಾವುದೇ ನೀರು ಹಾಕೋದು ಬೇಡ ನೀರು ಹಾಕೋದ್ರಿಂದ ಡೈಲ್ಯೂಟ್ ಆಗೋಗುತ್ತೆ ಸೊ ಇದರಲ್ಲೇ ತುಂಬ ನೀರು ಸಿಗುತ್ತೆ ನಿಮಗೆ ಸೊ ನೋಡಿ ಈ ಥರ ಈರುಳ್ಳಿ ರಸ ನಿಮಗೆ ಸಿಗುತ್ತೆ ಇತ್ತೀಚಿಗಂತೂ ಆನಿಯನ್ ಶ್ಯಾಂಪು ಆನಿಯನ್ ಆಯಿಲ್ ಎಲ್ಲ ಜಾಸ್ತಿನೇ ಆಗಿದೆ ಅದನ್ನ ನಾವು ಇಂಡೈರೆಕ್ಟಾಗಿ ಹಚ್ಚೋ ಬದಲು ನಾವು ಈ ಥರ ಡೈರೆಕ್ಟಾಗಿ ಹಚ್ಚೋದ್ರಿಂದ ಬೇಗನೂ ರಿಸಲ್ಟ್ ಸಿಗುತ್ತೆ ಕಡಿಮೆ ಖರ್ಚಿನಲ್ಲೂ ಸಹ ಆಗುತ್ತೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ ಆ್ಯಂಡ್ ಈರುಳ್ಳಿ ಕಟ್ ಮಾಡೋದಷ್ಟೇ ಕಷ್ಟ ಆ್ಯಂಡ್ ಇದರ ಸ್ಮೆಲ್ಲು ಕೂಡ ತುಂಬಾನೇ ಕಷ್ಟ ಸ್ಮೆಲ್ ಯೂಶ್ವಲಿ ಇಷ್ಟ ಆಗೋದಿಲ್ಲ ಬಟ್ ಇದು ಮಾಡೋ ಕೆಲಸ ಮಾತ್ರ ಮ್ಯಾಜಿಕಲ್ ಅಂತಾನೆ ಹೇಳ್ಬೋದು ಈರುಳ್ಳಿ ಜ್ಯೂಸ್ ಸಿಕ್ಕಿದೆ ಈ ಆನಿಯನ್ ಜ್ಯೂಸ್ಗೆ ನಾವಿವಾಗ ಒಂದರಿಂದ ಎರಡು ಸ್ಪೂನ್ ಮೊಸರನ್ನ ಆಡ್ ಮಾಡ್ಕೊಳ್ಳೋಣ ನಾನು ಆಗ್ಲೇ ಹೇಳ್ದೆ ಮೊಸರಿಗಿಂತ ಬೆಸ್ಟ್ ಕಂಡೀಷ್ನರ್ ನಿಮ್ಮ ಕೂದಲಿಗೆ ಬೇರೆ ಯಾವುದೂ ಇಲ್ಲ ನೀವು ಯಾವ ಕಂಡೀಷ್ನರ್ ಯೂಸ್ ಮಾಡಬೇಕು ಅದು ಯೂಸ್ ಮಾಡಬೇಕಾ ಇದು ಯೂಸ್ ಮಾಡಬೇಕಾ ಅನ್ನೋ ಕನ್ಫ್ಯೂಷನೇ ಬೇಡ ನಿಮ್ಗೆ ಯಾವುದೇ ರೀತಿಯ ಕೂದಲು ಕಂಡೀಷ್ನಿಂಗ್ ಆಗಿರಬೇಕು ಸಿಲ್ಕಿ ಆಗಿರಬೇಕು ಸ್ಮೂತ್ ಆಗಿರಬೇಕು ಶೈನಿ ಆಗಿರಬೇಕು ಅಂದರೆ ನೀವು ಕಣ್ಣು ಮುಚ್ಕೊಂಡು ಈ ಮೊಸರನ್ನು ನಿಮ್ಮ ಕೂದಲಿಗೆ ಕಂಡೀಷ್ನರ್ ಆಗಿ ನೀವು ಯೂಸ್ ಮಾಡ್ಬೋದು ಸೊ ಏರ್ ಫಾಲ್ ಪ್ರಾಬ್ಲಮ್ ಇದೆ ಅಂದರೆ ಈರುಳ್ಳಿ ಮಿಕ್ಸ್ ಮಾಡಿ ಯೂಸ್ ಮಾಡ್ಬೋದು ಸೊ ನೋಡಿ ಈ ರೀತಿ ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ನೋಡಿ ಈ ರೀತಿಯಾದ ಓಮ್ ರೆಮಿಡಿ ರೆಡಿಯಾಗಿದೆ ಏರ್ ಫಾಲ್ ಪ್ರಾಬ್ಲಮ್ಗೆ ಇದು ಆನಿಯನ್ ಜ್ಯೂಸ್ ಮತ್ತು ಮೊಸರು ಸೊ ಈ ಮಿಶ್ರಣವನ್ನು ನಾವು ತಲೆ ಕೂದಲಿಗೆ ನಾವು ಸ್ನಾನ ಮಾಡೋ ತಲೆಗೆ ಸ್ನಾನ ಮಾಡೋ ಒನ್ ಅವರ್ ಮುಂಚೆ ಅದು ಹಾಕಿ ಅದನ್ನು ಬಿಟ್ಟು ಒನ್ ಅವರ್ ಬಿಟ್ಟು ಅದನ್ನು ನೆನೆಸಿಬಿಟ್ಟು ಸ್ನಾನ ಮಾಡೋದ್ರಿಂದ ಯಾವುದೇ ರೀತಿಯ ಏರ್ ಫಾಲ್ ಪ್ರಾಬ್ಲಮ್ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಇದು ನೀವು ದಿನನಿತ್ಯ ಬಳಸ್ತಾ ಬಂದರೆ ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ ಬಟ್ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡುತ್ತೆ ಅತಿ ಬೇಗ ಅಂತಲೇ ಹೇಳ್ಬೋದು ನೀವು ತುಂಬ ದಿನ ವೆಯ್ಟ್ ಮಾಡಬೇಕಾಗಿ ಏನಿಲ್ಲ ನೀವು ಯೂಸ್ ಮಾಡ್ತಾ ಬಂದರೆ ಜಸ್ಟ್ ಒನ್ ಮಂತ್ ಅಲ್ಲಿ ನಿಮಗೆ ಡಿಫ್ರೆನ್ಸ್ ಕಂಡು ಬರುತ್ತೆ ನೋಡಿದ್ರಲ್ಲ ವೀಕ್ಷಕರೇ ಮನೆಯಲ್ಲೇ ಸಿಗುವಂಥ ಈರುಳ್ಳಿ ಅಂತೂ ಮನೇಲಿ ಇದ್ದೇ ಇರುತ್ತೆ ಮೊಸರು ಕೂಡ ಇದ್ದೇ ಇರುತ್ತೆ ಸೊ ಈ ಟೂ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ದೊಡ್ಡ ಪ್ರಾಬ್ಲಮನ್ನೇ ಸಾಲ್ವ್ ಮಾಡ್ಬೋದು ಏರ್ ಫಾಲ್ ಅನ್ನೋದು ದೊಡ್ಡ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು ಸ್ವಲ್ಪ ಉದುರಿದ್ರೆ ಪರವಾಗಿಲ್ಲ ಬಟ್ ಜಾಸ್ತಿ ಉದುರ್ತಾ ಬಂದರೆ ದೊಡ್ಡ ಸಮಸ್ಯೆ ಆಗಿನೇ ಕಾಡುತ್ತೆ ಅದು ಸೊ ನೀವು ಸಹ ಈ ಸಿಂಪಲ್ ಆದ ಓಮ್ ರೆಮೆಡಿಯನ್ನು ಟ್ರೈ ಮಾಡಿ ಆ್ಯಂಡ್ ಇದರ ರಿವ್ಯೂಸ್ ಕೂಡ ನಮಗೆ ತಿಳಿಸಿ ಮತ್ತಷ್ಟು ಓಮ್ ರೆಮೆಡಿನ ನಾನು ನಿಮಗೆ ತಂದು ತರ್ತೀನಿ ಲೈಕ್ ನಿಮ್ಗೆ ಯಾವುದೇ ರೀತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಮಾಹಿತಿ ಬೇಕಾದಲ್ಲಿ ಅಥವಾ ಓಂ ಬೇಕಾದಲ್ಲಿ ನಮಗೆ ತಿಳಿಸಬಹುದು ನಾವು ಅದನ್ನ ಕಾರ್ಯಕ್ರಮದ ಮುಖಾಂತರ ಪ್ರಸಾರ ಮಾಡ್ತೀವಿ